ಪಾಕಿಸ್ತಾನ ತಂಡವು ಭಾರತದ ವಿರುದ್ಧ ಹೀನಾಯವಾಗಿ ಸೋತ ಬಳಿಕ ಮಾತನಾಡಿದಂಥ ಪಾಕಿಸ್ತಾನದ ಮಾಜಿ ಆಟಗಾರರು ಹಾಗೂ ದಿಗ್ಗಜ ಆಟಗಾರರು ಭಾರತದ ಬಗ್ಗೆ ಹಾಗೂ ಪಾಕಿಸ್ತಾನ ತಂಡದ ಬಗ್ಗೆ ನೀಡಿದರೆ ಸ್ಫೋಟಕ ಹೇಳಿಕೆ. ಆ ಸ್ಫೋಟಕ ಹೇಳಿಕೆ ಏನನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ಈ ವಿಡಿಯೋನ ದಯವಿಟ್ಟು ಕೊನೆವರೆಗೆ ನೋಡಿ. ಹಾಗೆ ನಮ್ಮ ಚಾನಲನ್ನು Subscribe ಮಾಡ್ಕೊಂಡಿಲ್ಲ ಅಂದರೆ Subscribe ಮಾಡಿಕೊಳ್ಳಿ. ಹಾಗೆ ಕೆಳಗಡೆ ಕಾಣುವಂಥ ಬೆಲ್ ಐಕಾನ್ ಆನಲ್ಲಿ ಇಟ್ಕೊಳ್ಳಿ. ಹಾಗೆ ತಪ್ಪದೇ ಒಂದು ವಿಡಿಯೋಗೊಂದು ಲೈಕ್ ಮಾಡಿ. ಅದಕ್ಕೂ ಮುನ್ನ ಚೂರು ಮ್ಯಾಚ್ ಹೈಲೈಟ್ಸ್ ಬಗ್ಗೆ ನೋಡ್ಕೊಂಬರೋಣ. ಮೊದಲಿಗೆ ಟಾಸ್ ಗೆದ್ದು ಫೀಲ್ಡಿಂಗ್ ಮಾಡಿದಂಥ ಪಾಕಿಸ್ತಾನ ತಂಡವು, ಇನ್ನು ಈ ಕಡೆ ಟಾಸ್ ಸೋತು ಬ್ಯಾಟಿಂಗ್ಗೆ ಬಂದಂಥ ಟೀಮ್ ಇಂಡಿಯಾವು ನಿಗದಿತ 20 ಓವರ್ ನಷ್ಟಕ್ಕೆ 7 ವಿಕೆಟ್ ಕಳೆದುಕೊಂಡು 175 ರನ್ ಗಳಿಸಿತು. ಇದರಲ್ಲಿ ಇಶಾನ್ ಕಿಶನ್ ಅವರು 77 ರನ್, ಅಭಿಷೇಕ್ ಶರ್ಮಾ ಅವರು ಡಕ್ಕಿಗೆ ಔಟ್ ಆದರು, ತಿಲಕ್ ವರ್ಮಾ ಅವರು 25 ರನ್, ಸೂರ್ಯಕುಮಾರ್ ಯಾದವ್ 32 ರನ್, ಹಾರ್ದಿಕ್ ಪಾಂಡ್ಯ ಮತ್ತೆ ಡಕ್ಕಿಗೆ ಔಟ್ ಆಗಿ ಪೆವಿಲಿಯನ್ ಅಂತ ನಡೆದರು. ಶಿವಮ್ ದುಬೆ ಅವರು 27 ರನ್, ರಿಂಕು ಸಿಂಗ್ 11 ರನ್, ಅಕ್ಷರ್ ಪಟೇಲ್ ಸಹ ಡಕ್ಔಟ್ ಆಗಿ ಪೆವಿಲಿಯನ್ ಹತ್ತ ನಡೆದರು. ಹೋರಾಟದ ಟಾರ್ಗೆಟ್ ಅನ್ನು ಬೆನ್ನತ್ತಿ ಬಂದಂಥ ಪಾಕಿಸ್ತಾನ ತಂಡವು 114 ರನ್ಗಳಿಗೆ ತನ್ನ ಎಲ್ಲ 10 ವಿಕೆಟ್ಗಳನ್ನು ಕಳೆದುಕೊಳ್ಳುವ ಮೂಲಕ ಹೀನಾಯವಾಗಿ ಸೋಲನ್ನು ಅನುಭವಿಸಿತು. ಇನ್ನು ಭಾರತ ತಂಡದ ಪರ ಹಾರ್ದಿಕ್ ಪಾಂಡ್ಯ 2 ವಿಕೆಟ್, ಬುಮ್ರಾ ಅವರು 2 ವಿಕೆಟ್, ಅಕ್ಷರ್ ಪಟೇಲ್ 2 ವಿಕೆಟ್ ಹಾಗೂ ವರುಣ್ ಚಕ್ರವರ್ತಿ 2 ವಿಕೆಟ್, ಕುಲ್ದೀಪ್ ಯಾದವ್, ತಿಲಕ್ ವರ್ಮಾ ಸಹ ಒಂದೊಂದು ವಿಕೆಟ್ ಪಡೆಯುವ ಮೂಲಕ 61 ರನ್ಗಳ ಭರ್ಜರಿ ಜಯವನ್ನು ಸಾಧಿಸಿತು. ಪಾಕಿಸ್ತಾನ ತಂಡವು 61 ರನ್ಗಳ ಹೀನಾಯ ಸೋಲನ್ನು ಅನುಭವಿಸಬೇಕಾಯಿತು. ಇದಾದ ನಂತರ ಪಾಕಿಸ್ತಾನ ತಂಡದ ಮಾಜಿ ಆಟಗಾರರಾದಂಥ ಶೋಯಬ್ ಅಖ್ತರ್ ಹಾಗೂ ವಾಸಿಂ ಅಖ್ತರ್ ಅವರು ಭಾರತದ ಹಾಗೂ ಪಾಕಿಸ್ತಾನದ ಬಗ್ಗೆ ಏನನ್ನು ದೊಡ್ಡ ದೊಡ್ಡ ಹೇಳಿಕೆಗಳನ್ನು ನೀಡಿದರು. ಇನ್ನು ಇದರ ಬಗ್ಗೆ ಮಾತನಾಡಿದಂಥ ವಾಸಿಂ ಅಕ್ರಮ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ: ಭಾರತದ ವಿರುದ್ಧ ಪಂದ್ಯದಲ್ಲಿ ನಾವು ಲೀಲಾಜಾಲವಾಗಿ ಅಬ್ಬರಿಸುವ ಮೂಲಕ ಜಯಗಳಿಸುತ್ತೇವೆ ಎಂದು ನಾವು ಅಂದ್ಕೊಂಡಿದ್ದೆವು, ಅದು ಆಗಲಿಲ್ಲ. ಆದರೆ ಭಾರತದ ವಿರುದ್ಧದ ಪಂದ್ಯದಲ್ಲಿ ಪಾಕಿಸ್ತಾನ ಸ್ಪಿನ್ ಬೌಲರ್ಸ್ಗಳು ಅದ್ಭುತ ಸ್ಪೆಲ್ ಮಾಡುವುದರ ಮೂಲಕ ಭಾರತವನ್ನು ಕಡಿಮೆ ಮೊತ್ತಕ್ಕೆ ಕಟ್ಟಿಹಾಕಿದರು. ಆದರೆ ಪಾಕಿಸ್ತಾನದ ಬ್ಯಾಟರ್ಸ್ಗಳು ಯಾವುದಕ್ಕೂ ಲಾಯಕ್ಕಿಲ್ಲ. ಸಣ್ಣ ಟೀಮ್ಗಳ ವಿರುದ್ಧ ಮಾತ್ರ ಆಡುತ್ತಾರೆ. ದೊಡ್ಡ ಟೀಮ್ ಅಂತ ಬಂದಾಗ ಒಬ್ಬರಿಂದ ಒಬ್ಬರಂತೆ ಪೆವಿಲಿಯನ್ ಹತ್ತ ನಡೀತಾರೆ. ಅದರಲ್ಲಿ ಬಾಬರ್ ಆಜಮ್ Virat kohli ಗೆ ಕಂಪೇರ್ ಮಾಡುತ್ತೇವೆ. ಆದರೂ ಸಹ virat kohli ಅವರು ದೊಡ್ಡ ದೊಡ್ಡ ಟೀಮ್ಗಳ ವಿರುದ್ಧ ಯಾವ ರೀತಿ ಆಡ್ತಾರೆ, ಅದರ ಕಾಲ್ಭಾಗದಷ್ಟು ಆಡೋದಿಲ್ಲ. ಅದರಿಂದಾಗಿ ಪಾಕಿಸ್ತಾನವು ಹೀನಾಯವಾಗಿ ಸೋಲು ಅನುಭವಿಸಬೇಕಾಯಿತು ಎಂದು ವಾಸಿಂ ಅಕ್ರಮ್ ಅವರು ಹೇಳಿದ್ದಾರೆ. ಇನ್ನು ಶೋಯಬ್ ಅಖ್ತರ್ ಅವರು ಏನನ್ನು ಹೇಳಿದ್ದಾರೆ ಎಂದು ನೋಡೋಣ. ಶೋಯಬ್ ಅಖ್ತರ್ ಅವರು ಬಂದ್ಬಿಟ್ಟು, ಮೊದಲಿಗೆ ಪಾಕಿಸ್ತಾನ ತಂಡವು ಟಾಸ್ ಗೆದ್ದು ಫೀಲ್ಡಿಂಗನ್ನು ಆಯ್ಕೆ ಮಾಡಿಕೊಳ್ಳುವ ಬದಲು ಬ್ಯಾಟಿಂಗನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗಿತ್ತು. ಕೇವಲ 150 160 ರನ್ ಟಾರ್ಗೆಟ್ ನೀಡಿದರೂ ಸಹ ನಮ್ಮ ಕಡೆ ಅದ್ಭುತ ಸ್ಪಿನ್ ಅಸ್ತ್ರ ಇರುವುದರಿಂದ ಭಾರತ ತಂಡವನ್ನು ಆರಾಮದಾಯಕವಾಗಿ ಸೋಲಿಸಬಹುದಿತ್ತು. ಆದರೆ ಪಾಕಿಸ್ತಾನದ ಕ್ಯಾಪ್ಟನ್ ಆಗಿರುವಂಥವರು ಚೇಸಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅದರಿಂದ ಮೊದಲಿಗೆ ಸೋಲು ಅನುಭವಿಸಬೇಕಾಗುತ್ತದೆ. ಪಾಕಿಸ್ತಾನ ಮತ್ತೊಂದು ಬಾರಿ ಆದರೆ ಟೀಮ್ ಇಂಡಿಯಾವನ್ನು ಪಕ್ಕಾ ಸೋಲಿಸುತ್ತೇವೆ ಎಂದು ಶೋಯಬ್ ಅಖ್ತರ್ ಅವರು ಹೇಳಿದ್ದಾರೆ. ಇದೇ ಥರ ಕ್ರಿಕೆಟ್ ಕಂಟೆಂಟ್ಗಾಗಿ ನಮ್ಮ ಚಾನಲನ್ನು Subscribe ಮಾಡಿಕೊಳ್ಳಿ ಹಾಗೂ ಕೆಳಗಡೆ ಕಾಣುವಂಥ ಬೆಲ್ ಐಕನನ್ನು ಆನಲ್ಲಿ ಇಟ್ಕೊಳ್ಳಿ.